ಹಾಯ್, ನಮಸ್ತೆ ಎಲ್ರಿಗೂ. ನಿಮ್ಮೆಲ್ರಿಗೂ ರಾಯರ ಕೃಪೆ ಇರಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊಳ್ತೀನಿ. ಬಿಸಿಲು ತುಂಬ ಸ್ಟಾರ್ಟ್ ಆಗ್ತಿದೆ, ವೆದರ್ ಚೇಂಜ್ ಆಗ್ತಿದೆ, ಎಲ್ರಿಗೂ ವೈರಲ್ ಫೀವರ್ ಕೂಡ ಸ್ಟಾರ್ಟ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಹೆಲ್ತ್ ಕಡೆ ಗಮನ ಕೊಡಿ. ನಾನಿವತ್ತು ಇಷ್ಟ ಆಗೋದು, ನನಗಿಷ್ಟ ಆಗೋದು ಒಂದು ಪ್ರಸಾದ ಮಾಡಿದ್ದೀನಿ. ಹಾಗೆ ನನ್ನ ಮಗ ಎಷ್ಟು ಏನೆಲ್ಲ ಕೆಲಸ ಮಾಡ್ದ ಅಂತ ನೋಡಿ ನಾನು ಆ ಪ್ರಸಾದ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನನಗೇನಾದರೂ ತುಂಬ ಹೆಡ್ಡೇಕ್, ಹುಷಾರಿಲ್ಲ ಅಂದಾಗ ಇವನೇನಾದರೂ ಕಾಫಿ ಮಾಡಿಕೊಡ್ತೀನಿ ಅಂದರೆ ನಾನು ಏನೂ ಬೇಡ ಅಂತಲೇ ಹೇಳೋಕ್ಕೋಗಲ್ಲ. ಯಾಕಂದರೆ ಆ ಸ್ವಲ್ಪ ಟೈಮಲ್ಲಾದ್ರೂ ನಾನು ಮೊಬೈಲಿಂದ, ಟಿ ವಿಯಿಂದ ದೂರ ಇರ್ತಾನೆ ಅಂತ ಅಷ್ಟೇ. ನನ್ನ ಮಗ ಇವಾಗ ಕಾಫಿ ಮಾಡ್ತಿದ್ದಾನೆ ಅಂತ ಅವ್ನು ಮೊಬೈಲ್ ಮುಟ್ಟೋದೇ ಇಲ್ಲ ಅಂತ ನಾನು ಹೇಳಲ್ಲ. ಈಗಿನ ಮಕ್ಕಳು ಅಂತೂ ತುಂಬ ಮೊಬೈಲು, ಟಿ ವಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ನನ್ನ ಅನಿಸಿಕೆ ಏನಂದರೆ, ಮಕ್ಕಳನ್ನ ಯಾವಾಗಾದ್ರೂ ಬೇರೆ ಕೆಲಸದ ಜೊತೆ ಎಂಗೇಜ್ ಮಾಡಿದರೆ ಬಹುಶಃ ಅವರು ಸ್ವಲ್ಪ ಮೊಬೈಲು, ಟಿ ವಿಯಿಂದ ದೂರ ಇರ್ತಾರೇನೋ ಅನಿಸುತ್ತೆ. ಇವನಿಗೂ ಸ್ವಲ್ಪ ಇಂಟ್ರೆಸ್ಟ್ ಇದೆ, ಕಿಚನಲ್ಲಿ ಏನಾದರೂ ಕಾಫಿ ಮಾಡೋದು ಅಥವಾ ನನಗೆ ಹೆಲ್ಪ್ ಮಾಡೋದು ಎಲ್ಲ ಮಾಡ್ತಾ ಇರ್ತಾನೆ. ಇವನು ಚಿಕ್ಕವನಿದ್ದಾಗ ಚಪಾತಿ ಲಟ್ಟಿಸ್ಕೊಡ್ತೀನಿ ಕೊಡು ಅಂತ ತುಂಬ ಆಟ ಇಟ್ಕೊಂಡು ಕೂತ್ಕೊಳ್ತಿದ್ದ. ಮೇ ಬಿ ಚಿಕ್ಕವನಿಂದನೂ ಇವನಿಗೆ ಇಂಟ್ರೆಸ್ಟ್ ಜಾಸ್ತಿ ಬಂದಿದೆ ಅಂದ್ಕೊತೀನಿ. ಮಕ್ಕಳಿಗೆ ಎಲ್ಲ ಕೆಲಸನೂ ಕಲಿಸ್ಬೇಕು. ನೀನು ಕಿಚನಲ್ಲಿ ಕೆಲಸ ಕಲಿಬೇಡ, ಇದು ತಪ್ಪು ಅನ್ನೋ ಕಾಲ ಅಲ್ಲ ಇದು. ಇವಾಗ ಅವರು ಕಿಚನ್ ಕೆಲಸ ಕಲಿತ್ರೆ ಮುಂದೆ ಅವರು ಮುಂದೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಷ್ಟೇ. ಸ್ಕೂಲಿಂದ ಬಂದಾಗ ಮನೇಲಿ ಏನೂ ಸ್ನ್ಯಾಕ್ಸ್ ಇರಲಿಲ್ಲ. ಇವನು ನಾನೇ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡ್ಕೊಳ್ತೀನಿ ಅಂತ ಸ್ವಲ್ಪ ಅದು ಬ್ಯಾಟ್ ಅಂತ ಕರೀತಾನೆ, ಅದಕ್ಕೆ ನಾನು ಏನು ಹೇಳಬೇಕೋ ಗೊತ್ತಿಲ್ಲ. ಅದು ಹಪ್ಳ ಟೈಪ್ ಇರುತ್ತೆ, ಅದನ್ನು ಅವನೇ ಫ್ರೈ ಮಾಡ್ಕೊಳ್ತಿದ್ದಾನೆ. ಸ್ವಲ್ಪ ಚಾಕೋಸು ಮಿಕ್ಸ್ ಮಾಡ್ಕೊಳ್ತು ತಿಂತೀನಿ ಅಂತ ಅವನೇ ಪ್ರಿಪೇರ್ ಮಾಡ್ಕೊತಿದ್ದಾನೆ. ನಮ್ಗೆ ಯಾರೂ ಇಲ್ಲ ಅಂತ ಕುತ್ಕೊಂಡು ಫೀಲ್ ಆಗುವಾಗ ಮಕ್ಕಳು ಈ ಥರ ಕೆಲಸ ಕಲಿತ್ರೆ ಎಷ್ಟು ಖುಷಿ ಆಗುತ್ತಲ್ವ. ಅದರಲ್ಲೂ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಬೆಳೆದು ಬಂದಿರೋರ್ಗಂತೂ ತುಂಬಾ ಇದ್ರ ಬೆಲೆ ಗೊತ್ತಾಗುತ್ತೆ. ಬಟ್ ತೀರಾ ಚಿಕ್ಕ ಮಕ್ಕಳನ್ನ ಎಣ್ಣೆ ಹತ್ರ ಈ ಥರ ಬಿಡಬೇಡಿ. ಸ್ವಲ್ಪ ದೊಡ್ಡವರಾಗಿದ್ದಾರೆ, ಅವರಿಗೆ ಮ್ಯಾನೇಜ್ ಮಾಡೋಕ್ಕೆ ಬರುತ್ತೆ ಅಂದರೆ ಮಾತ್ರ ಈ ಥರ ಕೆಲ್ಸಕ್ಕೆ ಬಿಡಿ. ಇಲ್ಲಾಂದರೆ ಒಂದು ಕೆಲಸ ಮಾಡೋಕ್ಕೋಗಿ ಎರಡು ಕೆಲಸ ಖಂಡಿತ ಆಗುತ್ತೆ. ಯಾರು ಈ ವಿಡಿಯೋ ನೋಡಿ ಬೈಕೊಂಡ್ರೂ ಪರವಾಗಿಲ್ಲ, ನನ್ನ ಮಗ ಹತ್ರ ಕೆಲಸ ಮಾಡಿಸ್ತಿದ್ದಾರೆ ಅಂತ. ಬಟ್ ನನಗಂತೂ ತುಂಬಾ ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ. ಮಕ್ಕಳು ಯಾವಾಗ್ಲೂ ಮೊಬೈಲು, ಟಿ ವಿ ಅನ್ನೋದು ಬಿಟ್ಟು ಏನಾದರೂ ಈ ಥರ ಚಿಕ್ಕ ಪುಟ್ಟ ಕೆಲಸಗಳ ಬಗ್ಗೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ದರೆ ಅದು ಖಂಡಿತ ಒಳ್ಳೆಯದೇ. ಈ ಈ ಕೆಲಸಗಳಂತೂ ನಿಜವಾಗ್ಲೂ ತಪ್ಪಂತ ಅನಿಸಲ್ಲ. ಹಾಗೆ ಅವನಿಗೆ ಇನ್ನೊಂದು ತುಂಬ ಇಂಟ್ರೆಸ್ಟಿಂಗ್ ಕೆಲಸ ಇದೆ, ಅದನ್ನು ತುಂಬ ಇಷ್ಟಪಟ್ಟು ಮಾಡ್ತಾನೆ. ಏನಾದರೂ ಒಂದು ಚಿಕ್ಕ ಬೀಜ ಸಿಕ್ಕಿದರೆ ಸಾಕು, ಅಮ್ಮ ಈ ಸೀಡ್ಸ್ನ ಹಾಕ್ತೀನಿ, ಅದು ಯಾವ ಥರ ಗಿಡ ಆಗುತ್ತೆ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಅಂತ ತುಂಬ ಹೇಳ್ತಾ ಇರ್ತಾನೆ. ಲಾಸ್ಟ್ ಇಯರು ಅವನು ಮಾವಿನಕಾಯಿ ತಿಂದು ಅದ್ರದ್ದು ಗಿಡ ಬೆಳೆಸಿದ್ದಾನೆ ಆ ವಾಟೆಯಿಂದ. ಎಷ್ಟು ಚೆನ್ನಾಗಿದೆ ಗೊತ್ತಾ ಗಿಡ, ನನಗೂ ನಿಜವಾಗ್ಲೂ ಖುಷಿಯಾಗುತ್ತೆ. ಒನ್ ಟೈಮ್ ನಾನು ಫ್ರೀ ಇದ್ದಾಗ ಖಂಡಿತ ಅವ್ನು ಮಾಡಿರೋ, ಅವ್ನು ಬೆಳೆಸಿರೋ ಗಿಡದೆಲ್ಲ ನಾನು ನಿಮಗೆ ವೀಡಿಯೋ ಮಾಡಿ ಹಾಕ್ತೀನಿ. ನಾವು ಅಡುಗೆ ಪ್ರಿಪೇರ್ ಮಾಡೋವರೆಗೂ ಇಷ್ಟು ತಿಂದು ಸಮಾಧಾನವಾಗಿದ್ದರೆ ಸಾಕು, ಅದನ್ನು ಮಾಡ್ಕೊಳ್ಳೋದು ಅವನೇ ಕಲ್ತಿದ್ದಾನೆ. ಇದು ನನಗೆ ತುಂಬ ಖುಷಿ.
ಕೆಲವರು ಪ್ರಸಾದ ಅಂದರೆ ಯಾವಾಗಲೂ ಶಾವಿಗೆ ಪಾಯಸ ಮಾಡ್ತಾ ಇರ್ತಾರೆ. ಮೇ ಬಿ ಮನೆಯಲ್ಲಿರೋರ್ಗು ಅದನ್ನು ತಿಂದು ತಿಂದು, ದೇವ್ರಿಗೂ ಕೂಡ ತಿಂದು ತಿಂದು ಬೇಜಾರಾಗಿರುತ್ತೆ. ನಾನಿವಾಗ ಹೆಸರುಬೇಳೆ ಹಲ್ವ ಮಾಡಿ ತೋರಿಸ್ತಿರ್ತೀನಿ. ಸೀರಿಯಸ್ಲಿ ತುಂಬ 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 ಟೇಸ್ಟಿಯಾಗಿರುತ್ತೆ. ನೀವು ಖಂಡಿತ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ತೋರಿಸಿರೋಂಥ ಒಂದು ಬೌಲಲ್ಲಿ ಒಂದು ಬೌಲು ಹೆಸರುಬೇಳೆನ ಮತ್ತು ಒಂದು ಎರಡು ಮೂರು ಸ್ಪೂನ್ ಅಷ್ಟೇ ಕಡಲೆಬೇಳೆ ಹಾಕಿಬಿಟ್ಟು ತ್ರೀ ಅವರ್ಸ್ ಮುಂಚೆನೇ ನೆನೆಸಿಟ್ಟಿದ್ದೆ. ನಂತರ ಅದನ್ನು ಚೆನ್ನಾಗಿ ದೋಸೆ ಹಿಟ್ಟಿನ ಅದಕ್ಕೆ ಈ ಥರ, ಇದಕ್ಕಿಂತ ನೀರಾದ್ರೂ ಪರವಾಗಿಲ್ಲ, ನೈಸಾಗಿ ಗ್ರೈಂಡ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಒಂದು ಬೌಲು ತುಪ್ಪ ಬೇಕಾಗುತ್ತೆ. ನಾನು ಯಾವ ಬೌಲಲ್ಲಿ ಹೆಸರುಬೇಳೆ ತೊಗೊಂಡಿದ್ದೀನೋ ಆ ಬೌಲಲ್ಲೇ ತುಪ್ಪ ತೊಗೊಂಡಿದ್ದೀನಿ. ಇದು ಜಾಸ್ತಿ ತುಪ್ಪ ಹಾಕಿದ್ರೂ ತುಂಬ ಚ ಟೇಸ್ಟಿಯಾಗಿರುತ್ತೆ. ಆ ತುಪ್ಪಕ್ಕೆ ಹೆಸರುಬೇಳೆ ನಾನು ಬೇ ರುಬ್ಬಿಟ್ಕೊಂಡಿದ್ದೀನಲ್ಲ, ಆ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಅದರೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕು. ಆದರೆ ಇದನ್ನು ಹಾಕಿದ ಮೂಮೆಂಟಿಂದನೇ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಅದು ತಳ ಹಿಡಿಯುತ್ತೆ. ಇಲ್ಲಿ ನಮಗೆ ಹೆಸರುಬೇಳೆ ರುಬ್ಕೊಂಡಿರೋ ಮಿಶ್ರಣ ಎಷ್ಟಾಗಿರುತ್ತೋ ಅದರ ಮೂರಷ್ಟು ನೀರು ಹಾಕ್ಕೋಬೇಕು. ನೀರು ಚೆನ್ನಾಗಿ ಹಾಕಿ ಚೆನ್ನಾಗೇ ಬೇಯಿಸ್ಕೋಬೇಕು. ಇದನ್ನು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಈ ಹೆಸರುಬೇಳೆ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಈ ಥರ ತಿರ್ಸ್ಕೊಂಡು ಬೇಯಿಸ್ಕೊಂಡು, ಆ ಟೈಮ್ಗೆ ನಿಮಗೆ ಒಂದು ಬೌಲು ನಾವು ಹೆಸರುಬೇಳೆ ತೊಗೊಂಡಿದ್ದೀವಲ್ಲ, ಅದರಲ್ಲಿ one and half bowl sugar ಹಾಕ್ಕೊಂಡು, ಮಿಕ್ಕಿದ ತುಪ್ಪ ಇರುತ್ತಲ್ಲ, ಮತ್ತು ಆ ತುಪ್ಪ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕು. ಲೈಕ್ ಕೇಸರಿ ಭಾತ್ ಮಾಡ್ತೀವಲ್ಲ, ಆ ಅದಕ್ಕೆ ತಿರುಗಿಸ್ ತಿರುಗಿಸ್ತಾ ಇರಬೇಕು. ಇದು ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿದೆ ಅಲ್ಲ, ನಿಜ ತಿನ್ನೋಕ್ಕೂ ಅಷ್ಟೇ ತುಂಬ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಈ ಸ್ವೀಟ್ ಟ್ರೈ ಮಾಡಿ ನೋಡಿ. ಅದಕ್ಕೆ ನಿಮ್ಗೆ ಏನೇನು ಇಷ್ಟ ಆಗುತ್ತೋ ಎಲ್ಲ ಡ್ರೈ ಫ್ರೂಟ್ಸು ಹಾಕ್ಕೊಳ್ಳಿ. ನಾನು ಗೋಡಂಬಿ ಅಷ್ಟೇ ಹಾಕಿದ್ದೀನಿ, because Anish ದ್ರಾಕ್ಷಿ ತಿನ್ನಲ್ಲ. ಅದಕ್ಕೆ ಅದಕ್ಕೆ ನಾನು ದ್ರಾಕ್ಷಿ ತೊಗೊಂಡಿಲ್ಲ. ಆ್ಯಂಡ್ ಬಾದಾಮ್ ತೊಗೊಂಡು ಕಟ್ ಮಾಡಿ ರೋಸ್ಟ್ ಮಾಡಿ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ಸ್ವೀಟು ನೋಡೋಕ್ಕೆ ಇಷ್ಟ ಅನಿಸಿದರೆ ನಿಜವಾಗ್ಲೂ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಕಾಮೆಂಟ್ ಕೂಡ ಮಾಡಿ. Thank you for watching. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.